9 ತಿಂಗಳು ಹೊತ್ತು ಹೆತ್ತು ಮಕ್ಕಳಿಗೆ ಜನ್ಮ ನೀಡಿ ಕಷ್ಟಪಟ್ಟು ಬೆಳೆಸಿ ವೃದ್ಧಾಪ್ಯ ಕಾಲದಲ್ಲಿ ಆಸರೆಯಾಗುತ್ತಾರೆಂದು ಭಾವಿಸುವ ಪಾಲಕರು ಒಂದು ಬಾರಿ ಈ ವರದಿಯನ್ನು ನೋಡಿ. ಮಗುವಿಗೆ ಹುಷಾರಿಲ್ಲದಿದ್ದರೆ ಇಡೀ ರಾತ್ರಿ ನಿದ್ದೆಗೆಟ್ಟು ಆರೈಕೆ ಮಾಡುವ ತಂದೆ ತಾಯಂದಿರು ಇಳಿ ವಯಸ್ಸಿಗೆ ಬಂದಾಗ ಈ ಮಕ್ಕಳಿಗೆ ಭಾರವಾಗಿದ್ದಾರೆ. ಅನಾರೋಗ್ಯಕ್ಕೀಡಾದ ತಂದೆ ತಾಯಿಯನ್ನು ಮನೆಯಿಂದ ಹೊರಹಾಕಿ ಮಕ್ಕಳು ದೂರ ಉಳಿಯುತ್ತಿದ್ದಾರೆ. ಇನ್ನು ಇಂತಹ ವೃದ್ಧರಿಗೆ ಬೆಳಗಾವಿಯ ಜಿಲ್ಲಾ ಆಸ್ಪತ್ರೆ ವೃದ್ಧಾಶ್ರಮವಾಗಿ ಪರಿವರ್ತನೆಗೊಳ್ಳುತ್ತಿರುವುದು ವಿಪರ್ಯಾಸದ ಸಂಗತಿ. ಕಳೆದ 2 ವರ್ಷಗಳಲ್ಲಿ 152 ವೃದ್ಧರನ್ನು ಅನಾರೋಗ್ಯಕ್ಕೀಡಾದ ಹಿನ್ನೆಲೆಯಲ್ಲಿ ಅವರ ಮಕ್ಕಳು ಜಿಲ್ಲಾ ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗಿದ್ದಾರೆ. ಆಸ್ತಿ ಕಾಗದ ಪತ್ರಗಳಿಗೆ ಸಹಿ ಮಾಡಿಸಿಕೊಂಡು ಮೂಲ ಮಾಲೀಕರನ್ನೇ ಬೀದಿ ಪಾಲು ಮಾಡುತ್ತಿದ್ದಾರೆ. ತಮ್ಮ ತಂದೆ ತಾಯಿ ಗುಣಮುಖರಾದರೂ ಕೂಡ ಅವರನ್ನು ಮನೆಗೆ ಕರೆದೊಯ್ಯದೆ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಳ್ಳುತ್ತಿದ್ದಾರೆ. ಇನ್ನು ಜಿಲ್ಲಾಸ್ಪತ್ರೆ ಪೊಲೀಸ್ ಇಲಾಖೆಯ ಮೂಲಕ ಮಕ್ಕಳನ್ನು ಸಂಪರ್ಕಿಸಿದರೂ ತಮ್ಮ ಪೋಷಕರನ್ನು ಕರೆದುಕೊಂಡು ಹೋಗಲು ಬರುತ್ತಿಲ್ಲವೆಂಬುದು ವಿಪರ್ಯಾಸದ ಸಂಗತಿ. ಈಗಾಗಲೇ ಹೊರ ರಾಜ್ಯದ 17 ಜನರನ್ನು ಮತ್ತು ರಾಜ್ಯದ ವಿವಿಧೆಡೆಯ 23 ಜನರನ್ನು ಅವರ ಮಕ್ಕಳ ಮನೆಗೆ ಕಳುಹಿಸಿಕೊಡುವಲ್ಲಿ ಯಶಸ್ವಿಯಾಗಿದೆ. ಆದರೆ ಇನ್ನುಳಿದ 62 ಜನರ ಮಕ್ಕಳಿದ್ದರೂ ಅನಾಥರಾಗಿ ಕಣ್ಣೀರು ಹಾಕುತ್ತಿದ್ದಾರೆ. ಅವರನ್ನು ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಈ ಕುರಿತು ಬಿಮ್ಸ್ RMO Sarojini ಹೇಳಿದ್ದು ಹೀಗೆ.
ಇವರಿಗೆ ಎಲ್ಲೂ ಸಿಗದೇ ಇದ್ದಾಗ ಎಲ್ಲೋ ರೈಲ್ವೆ ಸ್ಟೇಷನ್ನಲ್ಲಿ ಅಥವಾ ರಸ್ತೆ ಮೇಲೆ ಬಿದ್ದಿದ್ದವ್ರನ್ನ ಕರ್ಕೊಂಡು ಬಂದು ಆ್ಯಂಬ್ಯುಲೆನ್ಸಲ್ಲಿ ತಂದು ಸೇರಿಸಿದಾಗ ಅವರಿಗೆಲ್ಲ ಚಿಕಿತ್ಸೆ ಕೊಟ್ಟು ನಮ್ಮ MSW ಒಬ್ಬರಿದ್ದಾರೆ, ಶ್ರೀಮತಿ ವಿದ್ಯಾಶ್ರೀ ಅಂತ, ಅವರಿಗೆ ನಾವು ಗೈಡ್ ಮಾಡ್ದಂಗೆ ಈ ಬಿಹಾರ್, ಛತ್ತೀಸ್ಗಢ, ಉತ್ತರಾಖಂಡಕ್ಕೆಲ್ಲ ಅವರು ಗುಜರಾತ್ ಅಲ್ಲಿಗೆಲ್ಲ ಫೋನ್ ಮಾಡಿ, ಅಲ್ಲಿ ಪೊಲೀಸರಿಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ, ಎಷ್ಟೊಂದು ಜನ ಇನ್ನೂ ಅವರು ತೀರೋಗಿದ್ದಾರೆ, ಇನ್ನು ಸಿಗೋದಿಲ್ಲ ಅಂಥೇಳಿ ಅವರ ಶ್ರಾದ್ದ ತಿಥಿಯನ್ನು ಮಾಡಿದಂಥವ್ರಿಗೂ ಕೂಡ ಕಾಂಟ್ಯಾಕ್ಟ್ ಮಾಡಿ ವಿಡಿಯೋ ಕಾಲ್ ಮೂಲಕ ಅವ್ರ ಜೊತೆ ಮಾತಾಡಿ ಅವರು ಸಂತೋಷದಿಂದ ಬಂದು ಕರ್ಕೊಂಡು ಹೋಗಿದಂಥ ಘಟನೆಗಳು ಇದ್ದಾವೆ. ಹಾಗೆಯೇ ಕೆಲವರು ತಂದೆ ತಾಯಿ ಇಂಥವ್ರನ್ನ ಬಿಟ್ಟು ಹೋಗಿದ್ದಾರೆ, ಫೋನ್ ಮಾಡಿದರೆ ಬರೋದಿಲ್ಲ, ಬರ್ತೀವಿ ಬರ್ತೀವಿ ಅಂತಾರೆ. ಕೆಲವರು ಬಂದು ಬಂದು ಹೋಗ್ತಿರ್ತಾರೆ, ಅದೇನೇನೋ ಕಾನೂನು ಪತ್ರಗಳಿಗೆಲ್ಲ ಸಹಿ ತಗೊಂಡು, ಈ ಥರ ಘಟನೆಗಳು ಕಂಡು ಬರ್ತಾ ಇದ್ದಾವೆ. ಸೊ ಈ ನಿಟ್ಟಿನಲ್ಲಿ ಇನ್ನೂ ನಾವು ಪ್ರಯತ್ನ ಮಾಡ್ತಿದ್ದೀವಿ, ಅವ್ರುಗಳನ್ನು ಕೂಡ ಕಂಡು ಹಿಡಿದು ಸೇರಿಸಬೇಕು ಅಂತ.
ಬಿಮ್ಸ್ ಸಿಬ್ಬಂದಿ ವಿದ್ಯಾಶ್ರೀ ಬಾಮಣೆ ಅವರು ರೋಗಿಗಳು ಹುಷಾರಾದ ಬಳಿಕ ಅವರ ಪೋಷಕರನ್ನು ಪೊಲೀಸರ ಸಹಾಯದಿಂದ ಹುಡುಕಿ ಕಳುಹಿಸುವ ಕಾರ್ಯವನ್ನು ಮಾಡಲಾಗುತ್ತಿದೆ. ಈಗಾಗಲೇ ಹಲವರನ್ನು ಅವರ ಮನೆಗಳಿಗೆ ಕಳುಹಿಸಿಕೊಡಲಾಗಿದೆ. ಕೆಲ ಜನರನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಲಾಗಿದೆ ಎಂದರು.
ಅವ್ರು ಇಲ್ಲಿ ಬಂದ ಕೂಡಲೇ ನಾವು ಎಲ್ಲ ಅವ್ರ ಆಧಾರ್ ಕಾರ್ಡು ಆಮೇಲೆ ಎಲ್ಲ ವೆರಿಫೈ ಮಾಡಿಬಿಡ್ತೀವಿ. ವೆರಿಫೈ ಮಾಡಿ ಆಮೇಲೆ ಅವರು ಆ್ಯಕ್ಚುಲಿ ಕೆಲವೊಬ್ರು ಒಂದೊಂದು ವರ್ಷ ಎರಡೆರಡು ವರ್ಷ ಇದ್ದ ಕೂಡಲೇ ಸೊ ಟ್ರೀಟ್ಮೆಂಟ್ ಚಾರ್ಜಸ್ ಜಾಸ್ತಿ ಆದರೆ ನಾವು ಮೇಡಮ್ಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರದ್ದೆಲ್ಲ ಫ್ರೀ ಮಾಡಿಸಿ ಡಿಸ್ಚಾರ್ಜ್ ಮಾಡಿಬಿಡ್ತೀವಿ ಸರ್. ನನಗೆ ಅವ್ರದ್ದು ಇಮಿಡಿಯೇಟ್ ಡೀಟೇಲ್ಸ್ ಸಿಕ್ಕಿದ ಕೂಡಲೇ ಒಂದು 3 ಡೇಸಲ್ಲಿ ನಾನು ಕಂಪ್ಲೀಟ್ ಮುಗಿಸ್ಬಿಡ್ತೀನಿ ಸರ್. ಹಾಂ, ಇದ್ದಾರೆ ಸರ್. ಹಂಗೆ 3-3 4-4 ವರ್ಷ ಇದ್ದವರು ಇದ್ದಾರೆ ಇಲ್ಲಿ ವಾರ್ಡಲ್ಲಿ, ಇನ್ನೂವರೆಗೂ ಇದ್ದಾರೆ. ಆಮೇಲೆ ಒಬ್ಬನಂತೆ ಅವರು ಮಗ ಇದ್ದಾನೆ, ಬಟ್ ಅವ್ರ ತಂದೆ ಈಗ 4 ವರ್ಷ ಆಯಿತು ಇಲ್ಲೇ ಇದ್ದಾನೆ. ಸೊ ಡೈಲಿ ಕಾಲ್ ಮಾಡ್ತೀವಿ, ಬರ್ತೀನಿ ಬರ್ತೀನಿ ಅಂದರೆ ಇನ್ನೂವರೆಗೂ ಬಂದಿಲ್ಲ. ಇನ್ನೂ ಇಲ್ಲೇ ಇದ್ದಾರೆ, ಇದೇ ವಾರ್ಡಲ್ಲಿ ಇದ್ದಾರೆ, ಇಲ್ಲೇ ಬೆಲ್ಗಾಮಲ್ಲಿ ಸದಾಶಿವನಗರದಲ್ಲಿ ಇದ್ದಾರಂತೆ ಅವ್ರ ಮಗ. ತಂದೆ ಇಲ್ಲೇ ಇದ್ದಾರೆ, ಮಗ ಬರ್ತಾ ಇಲ್ಲ, ಮಗ ಬರ್ತಾ ಇಲ್ಲ. ಅವ್ರು ವೆಹಿಕಲ್ ತೊಗೊಂಡ್ ಬಂದ್ಬಿಡ್ತಾರೆ ಸರ್. ಇಲ್ಲಾಂದರೆ ಅವರು ಕೆಲವೊಬ್ಬರು ವಾಕೇಬಲ್ ಇದ್ದರೆ ಅವರು ರೈಲ್ವೆ ಸ್ಟೇಷನ್ ಕರ್ಕೊಂಡೋಗಿ ರೈಲ್ವೆಲೇ ಅವರು ಇದಕ್ಕೆ ಏರಿಯಾಗೆ ಕರ್ಕೊಂಡು ಹೋಗ್ಬಿಡ್ತಾರೆ.
ಒಟ್ಟಾರೆ ಹೆತ್ತ ತಂದೆ ತಾಯಿಯೇ ಬೇಡವಾದವೆಂದು ಅವರನ್ನು ಬಿಟ್ಟು ಹೋದವರು ಹಣ್ಣು ಜೀವದ ವ್ಯಥೆಯನ್ನು ತಿಳಿದುಕೊಳ್ಳದಿರುವುದು ದುರ್ದೈವವೇ ಸರಿ.